ನಮಸ್ಕಾರ ವೀಕ್ಷಕರೇ, ಸ್ವಾತಂತ್ರ್ಯೋತ್ಸವದ ಹೊತ್ತಲ್ಲೇ ಭಾರತ ಸರ್ಕಾರದ ಕಡೆಯಿಂದ ಪಾಕಿಸ್ತಾನಕ್ಕೆ ಮತ್ತೊಂದು ಹೊಡೆತ ಬಿದ್ದಿದೆ. ಅಮೆರಿಕ ಕೈ ಜೋಡಿಸ್ತು ಅಂತ ಎದೆ ಉಬ್ಬಿಸ್ಕೊಂಡು ಅರ್ಧ ಪ್ರಪಂಚವನ್ನೇ ಕೈವಶ ಮಾಡ್ಕೊಳ್ತೀವಿ ಅನ್ನೋ ಕೊಬ್ಬಿನ ಮಾತುಗಳೆಲ್ಲ ಆಸಿಮ್ ಮುನೀರ್ ಕಡೆಯಿಂದ ಬಂದಿತ್ತು. ಆದ್ರೆ ಈಗ ಭಾರತ ಅಂತಾರಾಷ್ಟ್ರೀಯ ಒತ್ತಡಕ್ಕೂ ಮಣಿಯದೆ I don't care ಅಂತ ಹೇಳ್ತಾ ಇರೋದು ಭಾರತದ ವಿಚಾರದಲ್ಲಿ ಬಾಲ ಬಿಚ್ಚಬಾರದು ಅನ್ನೋದನ್ನ ಮತ್ತೊಮ್ಮೆ ಪಾಕಿಸ್ತಾನಕ್ಕೆ ಮನವರಿಕೆ ಮಾಡಿಕೊಡ್ತಾ ಇದೆ. ಇನ್ನೊಂದೆಡೆ ಇಂದು ಸ್ವಾತಂತ್ರ್ಯ ದಿನವನ್ನ ಆಚರಿಸ್ತಾ ಇರೋ ಪಾಕಿಸ್ತಾನ ಭಾರತವನ್ನ ಎದುರು ಹಾಕಿಕೊಂಡು ಇದುವರೆಗೆ ಗಳಿಸಿದ್ದೇನು ಅನ್ನೋದನ್ನ ಹುಡುಕ್ತಾ ಹೋದ್ರೆ ಹಲವು ಗಮನಾರ್ಹ ವಿಚಾರಗಳನ್ನ ಚರ್ಚೆ ಮಾಡಬೇಕಾಗುತ್ತೆ. ಇನ್ನೊಂದೆಡೆ ನಿನ್ನೆಯ ಎಪಿಸೋಡ್ನಲ್ಲಿ ಸೋನಿಯಾ ಗಾಂಧಿ ಸಿಟಿಸನ್ಶಿಪ್ಗೂ ಮುನ್ನವೇ ವೋಟ್ ಲಿಸ್ಟ್ ನಲ್ಲಿ ಹೆಸರಿತ್ತು ಅನ್ನೋ ಆರೋಪದ ಬಗ್ಗೆ ಹೇಳಿದ್ವಿ. ಆ ಕುರಿತಂತೆ ಪ್ರಖ್ಯಾತ ವಕೀಲ ವಿಷ್ಣು ಶಂಕರ್ ಜೈನ್ ಸ್ಫೋಟಕ ವಿಚಾರವನ್ನ ಬಿಚ್ಚಿಟ್ಟಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಒಂದೆರಡು ತಿಂಗಳ ಹಿಂದಿನ ವಿಚಾರವನ್ನ ಸ್ವಲ್ಪ ನೆನಪು ಮಾಡ್ಕೊಳ್ಳಿ. ಪಹಲ್ಗಾಮ್ನಲ್ಲಿ ಅಮಾಯಕ ಭಾರತೀಯ ಹಿಂದೂಗಳ ಮೇಲೆ ಉಗ್ರರ ಅಟ್ಟಹಾಸ ನಡೀತು. ಅಪ್ಪಟ ಭಾರತೀಯರೆಲ್ಲರೂ ಉಗ್ರ ಕೃತ್ಯಕ್ಕೆ ಆಕ್ರೋಶ ಹೊರ ಹಾಕಿದ್ರು. ಸರಿಯಾದ ಉತ್ತರ ಕೊಡಿ ಪ್ರಧಾನಿ ಮೋದಿ ಅಂತ ಆಗ್ರಹಿಸಿದ್ರು. ಆಪರೇಷನ್ ಸಿಂಧೂರ್ ನಡೀತು. ಪಾಕಿಸ್ತಾನದಲ್ಲಿ ಮಧ್ಯರಾತ್ರಿ ಸೂರ್ಯೋದಯ ಆಯಿತು. ಮೂರ್ನಾಲ್ಕು ದಿನಗಳ ಪ್ರಬಲ ಹೊಡೆತದ ಬಳಿಕ ಇಂಡಿಯನ್ ಆರ್ಮಿ ಹಾಗೂ ಭಾರತ ಸರ್ಕಾರ ದಾಳಿಯನ್ನ ನಿಲ್ಲಿಸಿತು. ಈ ಹೊತ್ತಲ್ಲಿ ಬಂದ ಪ್ರತಿಕ್ರಿಯೆ, ಶುರು ಮಾಡಿ ಅರ್ಧಕ್ಕೆ ನಿಲ್ಲಿಸೋದಕ್ಕಿಂತ ಸುಮ್ಮನೆ ಇರ್ಬೋದಿತ್ತಲ್ವಾ, ನಾವು ಈ ಸಲ ಕಂಪ್ಲೀಟ್ ಪಾಕಿಸ್ತಾನವನ್ನ ನಿರ್ನಾಮ ಮಾಡ್ತಾರೆ ಅಂದ್ಕೊಂಡಿದ್ವಿ, ಆದ್ರೆ ಮೋದಿ ಹಾಗೆ ಮಾಡ್ಲಿಲ್ಲ, ಮೋದಿಗೆ ತಾಕತ್ತಿಲ್ಲ ಅಂತೆಲ್ಲ ಹೇಳಿದ್ದು ಸಾಮಾಜಿಕ ಜಾಲತಾಣಗಳ ತಜ್ಞರು. ಆದ್ರೆ ಈ ಎಲ್ಲಾ ಟೀಕೆಗಳ ಮಧ್ಯೆಯೂ ರಾಜನಾಥ್ ಸಿಂಗ್ ಸೇರಿದಂತೆ ಹಲವರು ಒಂದು ಮಾತನ್ನ ಹೇಳ್ತಾರೆ. ಅದೇನಂದ್ರೆ ಆಪರೇಷನ್ ಸಿಂಧೂರ್ ನಿಂತಿಲ್ಲ, ನಡೀತಾನೇ ಇದೆ ಅಂತ. ಅದು ನೂರಕ್ಕೆ ನೂರು ಸತ್ಯ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಭಾರತದ ಮಿಸೈಲ್ ದಾಳಿಯಿಂದ ಪಾಕಿಸ್ತಾನದಲ್ಲಿ ನೂರಾರು ಉಗ್ರರು ಸತ್ತಿರ್ಬೋದು, ಆದ್ರೆ ಅದು ಅವರ ಪಾಲಿಗೆ ನಷ್ಟ ಅಲ್ಲ. ನೂರು ಸತ್ರೆ ಸಾವಿರ ಉಗ್ರರನ್ನ ಹುಟ್ಟು ಹಾಕೋ ಮನಸ್ಥಿತಿ ಅವರಿಗಿದೆ. ಆದ್ರೆ ನೀರು ತಪ್ಪಿಸಿದ್ರು ನೋಡಿ, ಅದರ ಹೊಡೆತದಿಂದ ಹೊರಬರೋದಕ್ಕೆ ಆಗ್ತಾನೇ ಇಲ್ಲ. ಈಗ ಕಾನೂನಾತ್ಮಕವಾಗಿ ನೀರು ಪಡಿಬೇಕು ಅಂತ ಪಾಕಿಸ್ತಾನ ಇಂಟರ್ನ್ಯಾಷನಲ್ ಕೋರ್ಟ್ಗೆ ಹೋಯ್ತು. ಹೇಗ್ನಲ್ಲಿರೋ ಪರ್ಮನೆಂಟ್ ಕೋರ್ಟ್ ಆಫ್ ಆರ್ಬಿಟ್ರೇಷನ್ ಭಾರತದ ನಿರ್ಧಾರವನ್ನ ಪ್ರಶ್ನೆ ಮಾಡಿ ಪಾಕಿಸ್ತಾನಕ್ಕೆ ನೀರು ಬಿಡಿ ಅಂತ ಸೂಚನೆ ಕೊಡ್ತು. ಆದರೆ ಇದಕ್ಕೆ ಬಿಲ್ಕುಲ್ ಒಪ್ಪದ ಭಾರತ ಸರ್ಕಾರ ಈ ಆದೇಶವನ್ನ ತಿರಸ್ಕರಿಸಿದೆ. ಇದು ನಿಮ್ಮ ಹದ್ದುಬಸ್ತಲ್ಲಿ ಬರೋ ಸಮಸ್ಯೆ ಅಂತ ನಮಗೆ ಅನ್ನಿಸ್ತಿಲ್ಲ ಅಂತ ಹೇಳಿ ಆಗೋದಿಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದೆ. ಅಲ್ಲದೆ ಪಾಕಿಸ್ತಾನ ಗಡಿ ಸಮಸ್ಯೆಯನ್ನ ಶಾಶ್ವತವಾಗಿ ಬಗೆಹರಿಸಿಕೊಳ್ಳೋ ತನಕ ಈ ನಿರ್ಧಾರ ಬದಲಾಗೋದಿಲ್ಲ ಅಂತ ಹೇಳಿದೆ. ಇನ್ನು ಇದಿಷ್ಟು ಮಾತ್ರ ಅಲ್ಲದೆ ಇನ್ನೂ ಒಂದಷ್ಟು ವಿಚಾರ ಬಿಚ್ಚಿಟ್ಟಿರೋ ಭಾರತ ಸರ್ಕಾರ ಇಲ್ಲಿ ಕೇವಲ ಸೇಡಿನ ವಿಚಾರ ಮಾತ್ರ ಇಲ್ಲ, ಕೆಲವೊಂದು ತಾಂತ್ರಿಕ ಸಮಸ್ಯೆಗಳು, ಸವಾಲುಗಳು ಕೂಡ ಇದೆ. ಸಾವಿರದ ಒಂಬೈನೂರ ಅರವತ್ತರ ಒಪ್ಪಂದದಲ್ಲಿ ಭಾರತಕ್ಕೆ ಅನ್ಯಾಯ ಆಗುವ ಹತ್ತಾರು ಅಂಶಗಳಿವೆ. ಭಾರತದ ಹಲವು ರಾಜ್ಯಗಳಿಗೆ ನೀರಿನ ಸಮಸ್ಯೆ ಇರೋದ್ರಿಂದ ಇದನ್ನ ಕೇವಲ ಸೇಡು ಅಂತ ತಿಳಿದುಕೊಳ್ಳೋ ಅವಶ್ಯಕತೆ ಇಲ್ಲ ಅನ್ನೋದನ್ನ ಭಾರತ ಸರ್ಕಾರ ಮನವರಿಕೆ ಮಾಡಿಕೊಡೋ ಪ್ರಯತ್ನ ಮಾಡಿದೆ. ಅಲ್ಲಿಗೆ ಭಾರತದ ಈ ಒಂದು ನಿರ್ಧಾರ ಹೇಗೆ ವರ್ಕ್ ಆಗ್ತಾ ಇದೆ ಅನ್ನೋದನ್ನ ಎಲ್ಲರೂ ಗಮನಿಸಬೇಕು. ನಮ್ಮ ದೇಶದ ಅಮಾಯಕ ನಾಗರಿಕರನ್ನ ಟಾರ್ಗೆಟ್ ಮಾಡೋ ದೇಶಕ್ಕೆ ನಾವು ಅದೇ ರೀತಿ ಉತ್ತರ ಕೊಡಬೇಕು ಅಂತ ದೇಶ ಪ್ರೇಮಿಗಳೇನೋ ಹೇಳ್ತಾರೆ.
ಹಾಗಂತ ಗುಂಡಿನ ದಾಳಿ ನಡೆಸಿದ್ರೆ ನಮ್ಮ ದೇಶದ ಒಳಗಿರೋ ತಲೆ ಕೆದರಿಕೊಂಡ ಸ್ವಯಂ ಘೋಷಿತ ಬುದ್ಧಿವಂತ ಅಸಹ್ಯಗಳು ಮಾನವೀಯತೆ ಪಾಠ ಮಾಡೋ ಅಜೆಂಡಾವನ್ನ ಶುರು ಮಾಡಿಕೊಡ್ತಾರೆ. ಆದ್ರೆ ಈಗ ಭಾರತ ನೀರು ನಿಲ್ಲಿಸಿರೋದ್ರಿಂದ ಸೈಲೆಂಟ್ ಆಗಿ ನರಕ ದರ್ಶನ ಮಾಡಿಸಲಾಗ್ತಾ ಇದೆ. ಅಂದ್ಹಾಗೆ ಮೊನ್ನೆಯಷ್ಟೇ ಅಮೆರಿಕ ಊಟ ಹಾಕಿದ ನಂತರ ಭಾರತ ಡ್ಯಾಮ್ ಕಟ್ಟಲಿ ಅನ್ನೋದನ್ನೇ ಕಾಯ್ತಾ ಇದ್ದೀವಿ, ಕಟ್ಟಿ ಮುಗಿಸಿದ್ಮೇಲೆ ಮಿಸೈಲ್ ಬಿಡ್ತೀವಿ ಅಂತ ಉತ್ಸಾಹದಲ್ಲಿ ಮುನೀರ್ ಮಾತನಾಡಿದ್ದ. ಅದೆಲ್ಲ ಆಗೋ ವಿಷಯ ಅಲ್ವೇ ಅಲ್ಲ ಅನ್ನೋದು ವಾಸ್ತವ. ಆದ್ರೆ ಭಾರತ ಡ್ಯಾಮ್ ಕಟ್ಟೋದಕ್ಕೆ ಮುಂದಾಗಿದೆ ಅನ್ನೋ ವಿಚಾರ ಪಾಕಿಸ್ತಾನಕ್ಕೆ ಗೊತ್ತಾಗಿದೆಯಲ್ಲ, ಇದು ಪ್ರಮುಖ ವಿಷಯ. ಕೆಲ ತಿಂಗಳುಗಳ ಹಿಂದೆ ಈ ಬಗ್ಗೆ ಒಂದು ಎಪಿಸೋಡ್ ನಲ್ಲಿ ಹೇಳಿದ್ವಿ. ಭಾರತ ಸರ್ಕಾರ ಇಂಡಸ್ ಟ್ರೀಟಿಯನ್ನ ಪರ್ಮನೆಂಟ್ ಆಗಿ ಸಸ್ಪೆಂಡ್ ಮಾಡಿ ಹಲವು ಡ್ಯಾಂಗಳನ್ನ ಕಟ್ಟುವ ಮೂಲಕ ಪಂಜಾಬ್, ರಾಜಸ್ಥಾನ ಹಾಗೂ ಹರಿಯಾಣ ರಾಜ್ಯಗಳಿಗೆ ನೀರು ಹರಿಸೋ ಆಲೋಚನೆಯಲ್ಲಿ ಇದೆ ಅಂತ. ಈಗ ಮುನೀರ್ ಈ ಲೆವೆಲ್ಗೆ ಫ್ರಸ್ಟ್ರೇಟ್ ಆಗಿರೋದನ್ನ ನೋಡಿದ್ರೆ ಇನ್ಮುಂದೆ ಸಿಂಧೂ ನದಿ ನೀರಿಗಾಗಿ ಉಗ್ರರು ಕಾಯೋ ಅವಶ್ಯಕತೆಯೇ ಇಲ್ಲ ಅಂತ ಅನ್ನಿಸ್ತಾ ಇದೆ. ಆದ್ರಿಂದ ಭಾರತದ ಸಿಡಿಮದ್ದುಗಳು ಸೇನಾ ಪರಾಕ್ರಮಕ್ಕಿಂತ ಹೆಚ್ಚಾಗಿ ಸಿಂಧೂ ನದಿ ಪಾಪಿಗಳ ಜೀವ ಹಿಂಡ್ತಾ ಇದೆ. ಇನ್ನು ಇದೆಲ್ಲ ಜಂಜಾಟಗಳ ಮಧ್ಯೆ ಪಾಕಿಸ್ತಾನಕ್ಕೆ ಇವತ್ತು ಸ್ವಾತಂತ್ರ್ಯ ದಿನ. ಇದನ್ನ ಖುಷಿಯಿಂದ ಆಚರಿಸ್ಕೊಳ್ಳೋದಕ್ಕೆ ಒಂದಾದ್ರೂ ಪಾಸಿಟಿವ್ ವಿಷಯ ಸಿಕ್ಕುತ್ತಾ ಅಂತ ಟಾರ್ಚ್ ಹಾಕಿ ಹುಡುಕ್ಬೇಕು. ಯಾರದೋ ತಲೆ ಹರಟೆಗೆ, ದೇಶದ್ರೋಹಕ್ಕೆ, ಸ್ವಾರ್ಥಕ್ಕೆ ಹುಟ್ಟಿದ ಪಾಕಿಸ್ತಾನ ಅಂದಿನಿಂದ ಇಂದಿನ ತನಕ ಕಾಶ್ಮೀರಕ್ಕಾಗಿ ಗುದ್ದಾಡ್ತಾನೆ ಇದೆ. ಹಲವು ರೀತಿಯ ದುರ್ಬಲ ಆಡಳಿತವನ್ನು ಸಹಿಸಿಕೊಂಡು ಬಂದಿರೋ ಭಾರತೀಯ ಸೈನಿಕರು ಪ್ರಾಣವನ್ನ ಅರ್ಪಿಸಿದ್ರೆ ಹೊರತು ಕಾಶ್ಮೀರವನ್ನ ಪಡೆಯೋದಕ್ಕೆ ವೈರಿಗಳಿಗೆ ಅವಕಾಶವನ್ನೇ ಕೊಡ್ಲಿಲ್ಲ. ಎಪ್ಪತ್ತೊಂಬತ್ತು ವರ್ಷಗಳಲ್ಲಿ ಉಗ್ರ ಪೋಷಿತ ರಾಷ್ಟ್ರದ ಆಡಳಿತ, ರಾಜಕೀಯ, ರಾಜತಾಂತ್ರಿಕತೆ ಎಷ್ಟು ವೀಕ್ ಆಗಿದೆ ಅಂದ್ರೆ ಬರೋಬ್ಬರಿ ನಲವತ್ತು ಸಲ international monetary fund bailout ಆಗಿದೆ. ಆದ್ರೂ ಮರ್ಯಾದೆ ಬಿಟ್ಟು ಅವರಿವರ ಕೈಚಾಚು ಕೆಲಸ ಮಾಡ್ತಾನೆ ಇದೆ ಹೊರತು ಸದೃಢವಾಗಿ ಬೆಳೆಯಬೇಕು ಅನ್ನೋ ಕಾನ್ಸೆಪ್ಟ್ ಪಾಕಿಸ್ತಾನಕ್ಕೆ ಗೊತ್ತೇ ಇಲ್ಲ. ವಿಶ್ವಕಪ್ ಕ್ರಿಕೆಟ್ನಲ್ಲಿ ಇದುವರೆಗೂ ಭಾರತದ ವಿರುದ್ಧ ಗೆಲ್ಲೋದಕ್ಕೂ ಸಾಧ್ಯವಾಗಿಲ್ಲ. ಒಂದು ಫ್ಲಾಗ್ ಇದೆ, ಪ್ರಪಂಚ ಭೂಪಟದಲ್ಲಿ ಒಂದು ಗಡಿ ಹಾಕಿ ದೇಶ ಅಂತ ಒಪ್ಕೊಂಡಿದ್ದಾರೆ ಅನ್ನೋ ಸಮಾಧಾನ ಒಂದನ್ನ ಬಿಟ್ರೆ ಆರ್ಥಿಕತೆಯಲ್ಲಿ ಪಾಕಿಸ್ತಾನ ಕೀಸಿದಿದ್ದು ಏನೂ ಇಲ್ಲ. ಇಡೀ ಪಾಕಿಸ್ತಾನದ ಆರ್ಥಿಕತೆ ಕೇವಲ ಭಾರತದ ಮುಂಬೈ ನಗರಿಯ ಆರ್ಥಿಕತೆಗಿಂತ ಕಡಿಮೆ ಇದೆ. ಜಾಗತಿಕ ಮಟ್ಟದಲ್ಲಿ ಗುರುತಿಸಿಕೊಂಡಿರೋ ಐನೂರು ಪ್ರಮುಖ ಯೂನಿವರ್ಸಿಟಿಗಳ ಪೈಕಿ ಪಾಕಿಸ್ತಾನದ ಒಂದೇ ಒಂದು ಯೂನಿವರ್ಸಿಟಿಗೆ ಜಾಗ ಇಲ್ಲ. ಇದು ಶಿಕ್ಷಣಕ್ಕೆ ಪಾಕಿಸ್ತಾನ ಯಾವ ಮಟ್ಟದಲ್ಲಿ ಆದ್ಯತೆ ಕೊಡುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಇನ್ನು ಜಿ ಟ್ವೆಂಟಿ ಶೃಂಗ ದೇಶಗಳ ಪೈಕಿ ಪಾಕಿಸ್ತಾನಕ್ಕೆ ಜಾಗ ಇರೋದಿರ್ಲಿ, ಹತ್ತಿರಕ್ಕೆ ಸುಳಿಯೋ ಚಾನ್ಸಸ್ ಕೂಡ ಇಲ್ಲ. ಇಷ್ಟೆಲ್ಲ ಅಧ್ವಾನಗಳ ದೇಶ ಆದ್ರೂ ಪಾಕಿಸ್ತಾನಕ್ಕೆ ಇರೋ ಅದೃಷ್ಟ ಏನು ಗೊತ್ತಾ? ಭಾರತದಲ್ಲಿ ಪಾಕ್ ಪ್ರೇಮಿಗಳಿದ್ದಾರೆ, ಆದ್ರೆ ನಮ್ಮ ದೇಶಕ್ಕೆ ಈ ಅದೃಷ್ಟ ಇಲ್ಲ. ಭಾರತದಲ್ಲಿ ಒಂದು ನಾಯಿಗೆ ಕಲ್ಲೆಸೆದ್ರೂ ಇಂಟರ್ನ್ಯಾಷನಲ್ ಇಶ್ಯೂ ಆಗುತ್ತೆ. ಆದ್ರೆ ಪಾಕಿಸ್ತಾನದಲ್ಲಿ ಹಿಂದೂಗಳ ಸರ್ವನಾಶ ನರಮೇಧ ಮಾಡಿದ್ರೂ ಯಾರೂ ಕೇಳೋದಿಲ್ಲ. ಪಾಕಿಸ್ತಾನದಿಂದ ಉಗ್ರರು ಬಂದು ನಮ್ಮ ದೇಶದ ಅಮಾಯಕರನ್ನ ಕೊಲ್ಲಬಹುದು, ಆದ್ರೆ ನಾವು ಬಂದೂಕು ಎತ್ತಿದ್ರೆ ಶಾಂತಿ ಕಾಪಾಡಿ ಅನ್ನೋ ಮಿಶ್ರತಳಿಗಳು ನಮ್ಮ ದೇಶದಲ್ಲಿವೆ.
ಏನು ನಿನ್ನೆಯಿಂದ ಸೋನಿಯಾ ಗಾಂಧಿಗೆ ಸಿಟಿಸನ್ಶಿಪ್ ಸಿಗೋದಕ್ಕಿಂತ ಮುಂಚೆ ವೋಟ್ ಹಕ್ಕು ಸಿಕ್ಕಿತ್ತು ಅನ್ನೋ ದೊಡ್ಡ ಆರೋಪ ಕೇಳಿ ಬರ್ತಾ ಇದೆ. ಇದೇ ವಿಚಾರದ ಕುರಿತಂತೆ ಖ್ಯಾತ ವಕೀಲರಾದ ವಿಷ್ಣುಶಂಕರ್ ಜೈನ್ ಸಂದರ್ಶನವೊಂದರಲ್ಲಿ ಮಾತನಾಡಿ ಭಾರತದ ಸಿಟಿಸನ್ಶಿಪ್ ಆಕ್ಟ್ ಬಹಳ ಕಟ್ಟುನಿಟ್ಟಾಗಿದೆ ಅನ್ನೋ ವಿಚಾರವನ್ನ ಹೇಳ್ತಾರೆ. ಅದಕ್ಕೆ ಒಂದಷ್ಟು ಉದಾಹರಣೆಗಳನ್ನು ಕೊಡ್ತಾ ಹೋಗ್ತಾರೆ. ಮೊದಲಿಗೆ ಇಂಡಿಯನ್ ಸಿಟಿಸನ್ ಅನ್ನೋದಕ್ಕೂ ಸಿಟಿಸನ್ ಆಫ್ ಇಂಡಿಯಾ ಅನ್ನೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಯಾವುದೋ ದೇಶದಿಂದ ಯಾರೋ ಒಬ್ಬ ವ್ಯಕ್ತಿ ಇಲ್ಲಿಗೆ ಬಂದು ಇಲ್ಲಿನ ನಾಗರಿಕನನ್ನ ಮದುವೆ ಆಗಿ ಕೆಲ ವರ್ಷಗಳ ನಂತರ ಪೌರತ್ವವನ್ನ ಪಡೆದ್ರೆ ಅವರು ಸಿಟಿಸನ್ ಆಫ್ ಇಂಡಿಯಾ ಆಗ್ತಾರೆ ವಿನಃ ಇಂಡಿಯನ್ ಸಿಟಿಸನ್ ಆಗೋದಿಲ್ಲ. ಅಂತವರಿಗೆ ಭಾರತದಲ್ಲಿ ಯಾವುದೇ ಸಾಂವಿಧಾನಿಕ ಹುದ್ದೆಯನ್ನ ಪಡೆಯೋದಕ್ಕೆ ಅವಕಾಶವನ್ನೇ ನಮ್ಮ ಸಂವಿಧಾನ ಕೊಟ್ಟಿಲ್ಲ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಹೇಳ್ತಾರೆ. ದುರಂತ ಏನಂದ್ರೆ ಈ ಮಹತ್ವದ ವಿಚಾರವನ್ನೇ ಭಾರತದಲ್ಲಿ ಉಲ್ಲಂಘನೆ ಮಾಡೋದಕ್ಕೆ ಭಾರತೀಯರೇ ಅವಕಾಶ ಕೊಡ್ತಾ ಇದ್ದಾರೆ ಅನ್ನೋದು. ಯಾವ ಉದ್ದೇಶದಿಂದ ಇಂಥ ಕಾನೂನು ಬಂದಿದೆ ಅನ್ನೋದನ್ನು ಕೂಡ ಉದಾಹರಣೆ ಸಮೇತ ಅವರು ವಿವರಿಸ್ತಾ ಹೋಗ್ತಾರೆ. ಪಾಕಿಸ್ತಾನದ ಬೆನ್ಜೀರ್ ಭುಟ್ಟೋ ಭಾರತಕ್ಕೆ ಬಂದು ಇಲ್ಲಿ ಯಾರನ್ನಾದ್ರೂ ಮದುವೆ ಆಗ್ತಾರೆ ಅಂದ್ಕೊಳ್ಳಿ, ಆಮೇಲೆ ಅವರಿಗೆ ಭಾರತದ ಪೌರತ್ವ ಸಿಗುತ್ತೆ, ಅದರ ಜೊತೆಗೆ ಸಾಂವಿಧಾನಿಕ ಹುದ್ದೆಯು ಸಿಕ್ಕಿಬಿಡ್ತು ಅಂದ್ಕೊಳ್ಳಿ. ನಾಳೆ ಆಕೆ ಕಾಶ್ಮೀರವನ್ನ ಎತ್ತಿ ಪಾಕಿಸ್ತಾನಕ್ಕೆ ಕೊಟ್ರೆ ಎಲ್ಲರೂ ಕೈ ಕಟ್ಕೊಂಡು ಕೂರೋ ಪರಿಸ್ಥಿತಿ ಬರುತ್ತೆ. ಆಮೇಲೆ ಕಾನೂನಾತ್ಮಕವಾಗಿ ಚಾಲೆಂಜ್ ಮಾಡೋದಕ್ಕೆ ಹೋದ್ರೆ ಆ ಪ್ರಕ್ರಿಯೆ ಅಷ್ಟು ಸುಲಭ ಇರೋದಿಲ್ಲ. ಯಾಕಂದ್ರೆ ಅವರು ಮೊದಲು ಕೇಳೋ ಪ್ರಶ್ನೆಯೇ ಭಾರತದ ಸಂವಿಧಾನದಲ್ಲಿ ಇದ್ದ ವಿಚಾರವನ್ನ ಆಗ ಗಾಳಿಗೆ ತೂರಿದ್ಯಾಕೆ, ಆಗ ಯಾಕೆ ಪ್ರಶ್ನೆ ಮಾಡ್ಲಿಲ್ಲ ಅನ್ನೋದನ್ನ. ಅದರಿಂದ ಇಂಥ ವಿಚಾರದಲ್ಲಿ ಭಾರತೀಯರು ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿದ್ದಾರೆ. ಆದ್ರೆ ಕೆಲವೇ ವರ್ಷಗಳ ಹಿಂದೆಯೂ ಈ ನಿಯಮ ಉಲ್ಲಂಘನೆ ಆಗೋದಕ್ಕೆ ಎಲ್ಲಾ ತಯಾರಿ ನಡೆದಿತ್ತು. ಆದ್ರೆ ಕೂದಲೆಳೆ ಅಂಚಲ್ಲಿ ಭಾರತೀಯರು ಬಚಾವಾಗಿದ್ರು ಅನ್ನೋ ಸುದ್ದಿಯು ಈಗ ಓಡಾಡ್ತಾ ಇದೆ. ಯುಪಿಎ ಸರ್ಕಾರದ ಅಧಿಕಾರದಲ್ಲಿ ವಿದೇಶಿಯೊಬ್ಬರು ಭಾರತದ ಸಿಯಾಚಿನ್ ಭೂಭಾಗವನ್ನ ಚೀನಾಗೆ ಬಿಟ್ಟು ಕೊಡೋದಕ್ಕೆ ರೆಡಿ ಇದ್ರು. ಅದಕ್ಕೆ ಶಾಂತಿ ಒಪ್ಪಂದ ಅಂತ ಹೆಸರು ಕೊಡೋ ಕೆಲಸಗಳು ನಡೆದಿತ್ತು. ಆದ್ರೆ ಆಗ್ಲಿಲ್ಲ. ಭಾರತದ ಸ್ಟ್ರಾಟಜಿಕಲ್ ಪಾಯಿಂಟ್ಗಳನ್ನ ಅಪ್ಪನ ಮನೆ ಆಸ್ತಿ ಅನ್ನೋ ಹಾಗೆ ಕೇಳ ಕೇಳಿದವರಿಗೆ ಕೊಡೋ ಕೃತ್ಯಗಳು ನಡೆದರೂ ಭಾರತದಲ್ಲಿ ಒಂದಷ್ಟು ಜನರಿಗೆ ಇಂಥದೆಲ್ಲ ಅರ್ಥ ಆಗದೆ ಇರೋದು ಬಹಳ ದುರಂತದ ವಿಚಾರ. ಇದೆಲ್ಲವೂ ಭಾರತದಲ್ಲಿ ಮಾತ್ರ ಸಾಧ್ಯ ಅನ್ನೋದು ಹಲವರ ಅನಿಸಿಕೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.